ಅಜ್ಜಿ, ಬೇಗ ಬೇಗ ಮಾಡಜ್ಜಿ ಪೂಜೆನ, ನಾವು ಕಿಚ್ಚಾಯ್ಸಕ್ ಹೋಗ್ಬೇಕು. ಹ್ಞೂ, ಮಾಡ್ತೀನಿ ಇರ ಪಾಪ, ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿನ್ ತಾನೆ. ಹ್ಞೂ, ಮಾಡೋವರೆಗೂ ಇರು. ಹ್ಞೂ, ಮಾಡ್ ಮಾಡ್, ಬೇಗ ಮಾಡು. ಹ್ಞೂ, ನಾನು ಬೆಂಕಿ ಆರಿಸ್ಬೇಕು. ಹ್ಞೂ, ನಾನು ಹೆಂಗ್ ಆರಿಸ್ತೀನಿ ನೋಡು ದನನ. ಹ್ಞೂ, ಆರಿಸ್ವಂತಿರು. ಹ್ಞೂ, ಮತ್ತೆ ಆರಿಸ್ತೀನಿ ಅಂತ ಹೋಗಿ ಮತ್ತೆ ಕಾಲ್ಗೆ ಸುಟ್ಕೊಂಡ್ ಇಟ್ಕೊಂಡಿಯ. ಇಲ್ಲ ಕಣಜ್ಜಿ, ನಾನಂಗ ಪಟ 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 ಓಡೋಗ್ಬಿಡ್ತೀನಿ. ಹ್ಞೂ, ಪಟ ಪಟ ಓಡ್ಬಿಡ್ತಾನೆ. ಹಾ, ಕಾಲ್ ಸುಟ್ರೆ ಗೊತ್ತಾಗದಿಲ್ಲ ನೀ ಬಿಡು. ಲೋ ಮಂಜ, ಹಂಗಲ್ಲ, ಹಂಗೆ ಬೆಂಕಿ ಆರ್ಸೋದು ಅಂದ್ರೆ ಹ್ಞೂ ಹೊಸ ಹಿಡ್ಕಂಡೆ ನಾವು ಬೆಂಕಿ ದಾಟ್ಬೇಕು. ಲೇ, ಗೊತ್ತು ಬಿಡಲೇ ಪ್ರದೀಪ.
ಸರಿ ಸರಿ, ಇವಾಗ ಮಾಡ್ರಿ ಮಾಡ್ರಿ, ಪೂಜೆ ಮಾಡ್ರಿ. ಹ್ಞೂ, ಒತ್ತಾತು. ಅಲ್ಲಿ ಊರಲ್ಲೆಲ್ಲ ಬೆಂಕಿ ಹಾಕಿದಾರೆ ಒಂದತ್ರ. ಹ್ಞೂ, ಇವುಗಳನ್ನೆಲ್ಲ ಒಡ್ಕೊಂಡು ಹೋಗೋ ಒಟ್ಟತಿ ಹಾಕತ್ತೆ, ಒತ್ತು ಮುಳುಗ್ತತಿ. ಗಡಗಡ ಮಾಡ್ರಿ ಪೂಜೆನ.
ಹ್ಞೂ, ಆತಾತು. ಇವಳೆ, ನೀನು ಹಸುಗಳ ಕಾಲ್ಗಳಿಗೆಲ್ಲ ನೀರ್ ಹಾಕಿ ಕಾಲ್ ತೊಳ್ಕೊಂಡು ಕುಂಕುಮ ಇಡು. ನಾನು ಹೂ ಮುಡ್ಸಿ ಕಾಯಿ ಹೊಡೆದು ಪೂಜೆ ಮಾಡ್ತೀನಿ. ಹ್ಞೂ, ಸರಿ ಕಣತೆ, ಆತು. ಹ್ಞೂ ಅತ್ತೆ, ಕಾಲ್ಗಳೆಲ್ಲ ತೊಳೆದದ್ದಾತು. ಹ್ಞೂ, ತಗ, ಕುಂಕುಮ ಎಲ್ಲ ಹಚ್ಬಿಟ್ಟು ಹ್ಞೂ ಹೂ ಮೂಡ್ಸು. ಹ್ಞೂ, ಒಂಚೂರು ದಪ್ಪನೆಗೆ ಹಚ್ಚು. ಹ್ಞೂ, ಆತ್ ಕಣತೆ ಹಚ್ಚಿದ್ದು. ಹ್ಞೂ, ಹೂ ಮೂಡ್ಸು ಎಲ್ಲ ದನಗಳಿಗೂ. ಹ್ಞೂ, ಆತ್ ಕಣತೆ, ಎಲ್ಲಗಳಿಗೂ ಹೂ ಮುಡ್ಸಿದಾತು. ಹ್ಞೂ, ತಗ ಕಳ್ಸನ. ಇಬ್ರು ಕಳಸ ಬೆಳಗಿ ಆಮೇಲೆ ಊದಿನ ಕಡ್ಡಿ ಬೆಳಗು. ಹ್ಞೂ, ಸರಿ ಕಣತೆ, ಆತ್. ಅಮ್ಮ ಮಹಾಲಕ್ಷ್ಮಿಯರ, ಕಾಪಾಡ್ರವ್ವ ತಾಯರ. ಈಗ ಊದಿ ಕಡ್ಡಿ ತಗ. ಊದಿ ಕಡ್ಡಿ ತಗಂದು ಎಲ್ಲ ಹಸುಗಳಿಗೂ ಬೆಳಕೆಂಬ. ಹ್ಞೂ, ಸರಿ ಕಣತೆ. ಅಮ್ಮ ತಾಯಿ ಗೋಮಾತಾ ಮಹಾಲಕ್ಷ್ಮಿ ತಾಯಿ ಕಾಪಾಡವ್ವ. ಹ್ಞೂ, ಆತ್ ಕಣತೆ ಪೂಜೆ ಮಾಡಿದ್ದು. ಹ್ಞೂ, ಸರಿ ಆತು. ಎಲ್ಲ ಹಸುಗಳಿಗೂ ಕಾಲ್ಗಳಿಗೆ ಬಿದ್ದು ನಡಿ, ಇವನ್ನೆಲ್ಲ ಅತ್ಲಾಗೆ ತೆಗ್ದಿಡು, ಕರ್ಕೊಂಡು ಹೋಗ್ತಾರೆ ದನಗಳನ್ನ. ಹ್ಞೂ, ಆತನಜ್ಜಿ ಪೂಜೆ. ಯೋಟಕ್ ಮಾಡ್ತೀಯಜ್ಜಿ? ಗಡ ಗಡ ಮುಗಿಸ್ರಜ್ಜಿ. ಹ್ಞೂ, ಆತ ಕಣ್ಲ ಪೂಜೆ. ಹಾ, ಒಂದೊಂದೇ ಹಿಡ್ಕೊಂಡು ಹೋಗ್ರಿ ದನಗಳನ್ನ. ಹ್ಞೂ, ನಿಧಾನಕ್ಕೆ ಕಿಚ್ಚಾಯಿಸ್ಕೊಂಬೋರ್ರಿ. ಹ್ಞೂ, ಅಯ್ಯ, ಹೆಂಗ್ ಬೇಕಂಗ್ ಬೆಂಕಿ ನುಗ್ಸಿರಿ ಮತ್ ದನಗಳನ್ನ. ಹ್ಞೂ, ಸರಿ ಕಣಜ್ಜಿ. ಅಮ್ಮ ಗೋಮಾತೆ ಲಕ್ಷ್ಮಿಯರ, ಎಲ್ಲರಿಗೂ ಒಳ್ಳೇದ್ ಮಾಡ್ರಮ್ಮ. ಸದಾ ನಮ್ಮ ಮನೆಯಲ್ಲಿ ಯಾವಾಗ್ಲೂ ನೆಲೆಸಿರವ್ವ ತಾಯರ. ಹ್ಞೂ, ನಡ್ರಿ ನಡ್ರಿ, ಒಂದೊಂದು ಹಿಡ್ಕೊಂಡು ನಡೀರಿ. ಲೋ ಪ್ರದಿ, ಏನ್ ನಿಂತ್ಕೊಂಡ್ ನೋಡ್ತಿಲ್ಲ? ನಡಿಲ ಹೇಳ್ಕೊಂಡು. ಹ್ಞೂ, ಸರಿ ಕಣ್ಲ. ಅಜ್ಜ ಅಜ್ಜ.
ಏ ಬಸ್ವಾ, ನಡಿ ನಡಿ.
ಏ ಗೌರಿ, ನಡಿ ನಡಿ. ಅಜ್ಜ ಅಜ್ಜ. ಲೇ ಪಾಪ, ಹುಷಾರಾಗಿ ಎಳ್ಕೊಂಡು ಹೋಗ್ಲಾ, ಅದು ಓಡೋಗ್ಬಿಡ್ತತೆ. ಹ್ಞೂ ಹ್ಞೂ, ಸರಿ ಕಣಜ್ಜಿ. ಅದ್ ಹೆಂಗ್ ಓಡಾಕತ್ತೆ, ಹಿಡ್ಕೊಂಡಿಲ್ವಾ ಇಲ್ಲಿ? ಏ ಗೌರಿ, ನಡಿ ಬೇಗ ಬೇಗ.
ಏ ಗೌರಿ, ನಡಿ ನಡಿ.
ಅತ್ತೆ, ನಾವ್ ಹೋಗೋದ್ ಬೇಡ ಅಲ್ಲಿಗೆ. ಅಯ್ಯೋ, ನಮ್ಮನೆ ಹಸುಗಳು ಕಿಚ್ಚಾಯ್ಸೋದಂದ್ರೆ ನಾವು ನೋಡ್ದಲೇ ಇರಕ್ಕಾಗತ್ತಾ? ನಡಿ ನಡಿ. ಎಲ್ಲರೂ ಊರವ್ರು ಎಲ್ಲರೂ ಕಿಚ್ಚಾಯಿಸ್ತಾರಲ್ಲ, ಊರ ಹಬ್ಬ ಅಂದ್ಮೇಲೆ ಅದೇ ಒಂದ್ ದೊಡ್ಡ ಇದು ನೋಡೋದು, ದನಗಳನ್ನ ಕಿಚ್ಚಾಯ್ಸೋದು. ಅದ್ನೇ ನೋಡ್ದಂಗ್ ಮನೆ ಕುತ್ಕೊಳಕಾಕತ್ತ? ನಡಿ ನಡಿ, ಅವನ್ನೆಲ್ಲ ಪೂಜೆ ಸಾಮಾನು ಎತ್ತಿಟ್ಟು ಹೋಗನ್ ನಡಿ. ಹ್ಞೂ ಸರಿ ಕಣತಿ, ನಾನು ಇದನ್ನೆಲ್ಲ ಒಳಗೆ ಎತ್ತಿಟ್ಟು ಬರ್ತೀನಿ, ಹೋಗನ್ ನಡಿ. ಅತ್ತೆ, ಎಳ್ಳು ಬೆಲ್ಲ ಕೊಬ್ಬು ಇಲ್ಲೇ ಐತಲ್ಲ. ಓ, ಮರ್ತ್ಬಿಟ್ಟೆ ಕಣೆ. ಅಲ್ಲಿ ದನಗಳನ್ನೆಲ್ಲ ಕಿಚ್ಚಾಯ್ಸಿದ್ಮೇಲೆ ಅಲ್ಲಿರೋರಿಗೆಲ್ಲ ಎಳ್ಳು ಬೆಲ್ಲ ಕೊಡ್ಬೇಕು. ಅದು ನಂಗೆ ಬಾಕ್ಸ್ನ ತಗೊಂಡ್ ನಡಿ ಅಲ್ಲಿಗೆ. ಹ್ಞೂ ಸರಿ ಕಣತಿ. ಹ್ಞೂ, ಎಲ್ಲ ಬರ್ರಮ್ಮ, ಎಲ್ಲ ಬರ್ರಪ್ಪ. ದನಗಳನ್ನ ಕಿಚ್ಚಾಯಿಸ್ತಾರೆ ನೋಡಂತ ಬರ್ರಿ. ಹ್ಞೂ ಹ್ಞೂ, ಬರ್ತೀವಜ್ಜಿ.
ಹ್ಞೂ, ಎಲ್ಲ ರೆಡಿ ಏನ್ರಪ್ಪ? ಹಚ್ಚನೇನ್ರಪ್ಪ ಬೆಂಕಿನ? ಹ್ಞೂ, ಹಚ್ಚು ಹಚ್ಚು, ಎಷ್ಟೊತ್ತು ಮಾಡ್ತೀವಿ ಹಚ್ಚು.
ಗೌಡ್ರೆ, ಬೇಗ ಬೇಗ ಹಚ್ರಿ, ನಾವು ದನಗಳನ್ನ ಆರಿಸ್ಬೇಕು.
ಹ್ಞೂ, ಹಚ್ತೀನಿ ಇರಪ್ಪ.
ಹಾ ಪ್ರದಿ, ಇವಾಗ ನೋಡು ಹೆಂಗ್ ದಾಟಿಸ್ತೀನಿ ಅಂತ ಹೇಳಿ. ನೀನೊಬ್ಬನೇ ದಾಟ್ಸೋದು, ನಾನು ದಾಟಿಸ್ತೀನಿ. ಲೋ ಪ್ರದಿ, ನಿಂತರ ನಾನು ಚೂರ್ ಚೂರ್ ಬೆಂಕಿ ಮೇಲೆಲ್ಲ ಆರ್ಸಲ್ಲ, ಜೋರಾಗಿ ಉರಿತಾ ಇರುತ್ತಲ್ಲ ಬೆಂಕಿ, ಅದ್ರ ಮೇಲೆ ಆರಿಸ್ತೀನಿ ನೋಡನ್ ತಡಿ. ಹ್ಞೂ ಆತ್ ಆತು, ನೋಡಣ ಯಾರು ಆರಿಸ್ತಾರೆ ಅಂತಂದು.
ಹ್ಞೂ, ನಿಧಾನಕ್ಕೆ ಆರಿಸ್ರಪ್ಪ, ಬೆಂಕಿ ಹತ್ತಿದ ತಕ್ಷಣ ಹುಷಾರು ದನ ಕರುಗಳೆಲ್ಲ. ಹ್ಞೂ, ಹತ್ಗೆಂತ ಹತ್ಗೆಂತ ಆರಿಸ್ರಪ್ಪ, ಆರಿಸ್ರಿ, ಒಬ್ಬೊಬ್ರೆ ಆರಿಸ್ರಿ. ಹ್ಞೂ, ಓಡಿಸ್ರಿ ಓಡಿಸ್ರಿ, ಜೋರಾಗಿ ಓಡಿಸ್ರಿ.
ಏ ಪಾಪ, ನಿಧಾನಕ್ ಬಾರ್ಲಾ. ಏ ಗೌರಿ, ನಡಿ ನಡಿ ನಡಿ. ಏ ಬಸವ, ನಡಿ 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 ನಡಿಲ ಪಾಪ, ಒಡ್ಕ ನಡಿಲ ಮುಂದಕ್ಕೆ.
ಅಜ್ಜ ಅಜ್ಜ, ಹೇ ಗೌರಿ, ಯಾಕಂಗ್ ಬಗ್ತೀಯ? ಏ ದಿನ ಈ ಬೆಂಕಾಗೂ ನಿಂತ್ಕಂತತ್ತಲ್ಲಪ್ಪ ಇದು. ಏಯ್ ಲೇ, ಹೊಡಿಲ ಹಿಂದಿಂದ. ಊಟ ಊಟ. ಹೇ ಗೌರಿ, ನಡಿ ನಡಿ. ಹುಡ್ಡ ಹುಡ್ಡ, ಜೋರಾಗಿ ಓಡ್ಸೋ, ಅದೇನು ಅಲ್ಲೇ ನಿಂತ್ಕೊಂಡ್ಬಿಟ್ಟತೆ, ಮುಂದಕ್ಕೆ ಹೋಗಂಗುಲ್ಲ, ಹೊಡಿ ಜೋರಾಗೆ. ಹೇ ಹಜ್ಜ ಹಜ್ಜ ಹಜ್ಜ.
ಹ್ಞೂ, ಓಡ್ಸು ಓಡ್ಸು, ಜೋರಾಗಿ ಓಡ್ಸು. ಗುಂಡಕ್ಕ, ಹಬ್ಬೆಲ್ಲ ಚೆನ್ನಾಗಾತಲ್ಲ?
ಹ್ಞೂ ಗೌಡ್ರೆ, ಚೆನ್ನಾಗಾತು. ಹ್ಞೂ, ಮನೆಗ್ ಬರ್ರಿ ಊಟಕ್ಕೆ.
ಹ್ಞೂ ಹ್ಞೂ, ಬರ ನಾನು ತಗೊಳವ.
ಹ್ಞೂ ಸರಿ ಗೌಡ್ರೆ, ಮನೆಗೆ ಹೋಗಿ ದನಗಳನ್ನ ಪೂಜೆ ಮಾಡಿ ಒಳಗ್ ಕರ್ಕೊಂಬಕ್ಕು ಬರ್ತೀವಿ.
ಹ್ಞೂ, ಸರಿ ಸರಿ, ಆತು, ಹೋಗಿ ಬರ್ರಿ. ಓಡ್ಸ್ರಪ್ಪ ಓಡ್ಸ್ರಪ್ಪ, ಇನ್ನ ಯಾವ್ಯಾವ ದನಗಳದಾವ ಬೇಗ ಬೇಗ ಓಡ್ಸ್ರಪ್ಪ.
ಅಜ್ಜಿ, ಏನಜ್ಜಿ ಇದು? ಅಲ್ಲ, ಕಿಚ್ಚಾಯಿಸಿದ್ದಾತಲ್ಲ, ಮತ್ತೆ ಯಾಕೆ ಈ ತರ ಹಿಂಗ ಅಡ್ಡ ಇಟ್ಟೀಯ? ಪಾಪಣ, ದನಗಳನ್ನೆಲ್ಲ ಹಿಂಗ್ ಕಿಚ್ಚಾಯಿಸಿದ್ಮೇಲೆ ಮನೆ ಒಳಗಡೆ ಕರ್ಕೊಂಬಕಾರೆ ಹಿಂಗೆ ಒಣಕೆ ಪೂಜೆ ಮಾಡಿ ಒಣಕೆ ದಾಟ್ಸಿ ಮನೆ ಒಳಗ್ ಕರ್ಕೋಬೇಕು. ಅದಕ್ಕೆ ಒಣಕೆ ಪೂಜೆ ಮಾಡಿ ಇಟ್ಟತಿ. ಇದನ್ನ ದಾಟಿಸ್ಕೊಂಡು ಒಂದೊಂದೇ ಹಸುನ ಒಳಗ್ ಕರ್ಕೊಂಬರ್ರಿ. ಓ, ಹಂಗ? ಹ್ಞೂ, ಹಂಗೆಯ ದಾಟಿಸ್ಕೊಂಬ, ನಿಧಾನಕ್ಕೆ ದಾಟ್ಸು. ಏ ಗೌರಿ, ನಡಿ ನಡಿ. ಅಜ್ಜ ಅಜ್ಜ. ಹ್ಞೂ, ಹಂಗೆ ಇವಾಗ ಮುಂದಕ್ಕೆ ಹೋಗು. ಏ ಗೌರಿ, ನಡಿ ನಡಿ.
ಹಜ ಹಜ.
ಅಜ್ಜ, ಎರಡು ಒಟ್ಟಿಗೆ ಹಿಡ್ಕೊಂಡ್ ದಾಟ್ಸಜ್ಜ ಅವನ್ನ ಎತ್ಗುಳ್ನ.
ಹ್ಞೂ, ದಾಟ್ಸ್ತೀನಿ ರೇ. ಇವೆರಡು ಹ್ಞೂ, ಒಂದು ಬಂದ್ರೆ ಒಂದು ಬರಲ್ಲ, ಹಂಗಾಡ್ತವೆ. ಇದಂತ್ರು ನೋಡು, ಆವಾಗಿಂದ ಸುಮ್ಮನೆ ತಲೆ ಚಂಡ್ ತೊಗಸ್ಬಿಟ್ಟತಿ, ಇವತ್ತಂಗೆ ಇಲ್ಲ.
ಒಡಿ ಒಡಿ ಜೋರಾಗಿ ಬರ್ತವೆ.
ಹೇಯ್ ಅಜ್ಜ, ಹೇ ಹೇ.
ಆ ಎಲ್ಲ ದನಗಳ್ನು ಕರ್ಕೊಂಡು ಹೋಗಿ ಹಂಗೆ ಕೊಟ್ಟಿಗೆ ಕಟ್ಬಿಟ್ರಜ. ಕಟ್ಬಿಟ್ಟು ಅವುಗಳಿಗೆ ಮಾಡಿದೀವಲ್ಲ ಊಟನ ತಗೊಂಡು ಹೋಗಿ ಹಂಗೆ ತಿನ್ನಿಸ್ಬಿಡ್ರಿ.
ಹ್ಞೂ, ತಗೊಂಬಾರೆ.
ಅಲ್ಲೆಲ್ಲ ರೆಡಿ ಮಾಡಿ ಇಟ್ಟು ಬಂದಿನ ಹೋಗಜ. ಹ್ಞೂ, ಹಂಗೆ ತಿನ್ನಿಸ್ಬಿಡ್ರಿ.
ಏ ಬಸ್ಬಾ, ಹಜ್ಜ ಹಜ್ಜ.
ಹ್ಞೂ ಅತ್ತೆ, ಪೂಜೆ ಎಲ್ಲ ಆತಲ್ಲ. ಇನ್ನೇನು ಎಲ್ಲರಿಗೂ ಯಾರ್ಯಾರು ಮನೆ ಹತ್ರ ಬಂದಾರ ಅವ್ರಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಬಿಡು. ನಾನಿನ್ನ ಉಣ್ಣಕ್ ರೆಡಿ ಮಾಡ್ತೀನಿ ಹೋಗಿ. ಎಲ್ಲರನ್ನೂ ಊಟಕ್ಕೆ ಕರೆದ್ಬಿಡು. ಹ್ಞೂ ಸರಿ ಆತ್, ಹಂಗೆ ಮಾಡು. ಹ್ಞೂ, ನಾನು ಬಂದವ್ರಿಗೆಲ್ಲ ಎಳ್ಳು ಬೆಲ್ಲ ಕೊಡ್ತೀನಿ. ನೀನು ಹೋಗಿ ಉಣ್ಣಕ್ಕೆಲ್ಲ ರೆಡಿ ಮಾಡೋಗು. ಎಲ್ಲರನ್ನೂ ಕರಿತೀನಿ ಊಟಕ್ಕೆ. ಬಂದು ಉಂಡೋಕಾರೆಲ್ಲ. ಹ್ಞೂ ಸರಿ ಕಣತ್ತೆ. ನೋಡಿದ್ರಲ್ಲ ಗೆಳೆಯರೇ, ನಮ್ಮೂರಲ್ಲಿ ನಮ್ಮನೆಯ ಸಂಕ್ರಾಂತಿ ಹಬ್ಬ ಹೇಗಿತ್ತು ಅಂತೇಳಿ. ನಿಮ್ಮೂರಲ್ಲೂ ಸಹ ನೀವು ಇದೇ ರೀತಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು. ಎಲ್ಲರೂ ಬನ್ನಿ, ಹಬ್ಬದೂಟ ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೂ ಸಹ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡಿ. ಧನ್ಯವಾದಗಳು.